ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ನಾಲ್ಕರಿಂದ ಭಾಗವಾಗುವಿಕೆ. ಕೊಟ್ಟಂತಹ ಸಂಖ್ಯೆಯನ್ನು ಭಾಗಾಕಾರ ಮಾಡಲಾರ್ದ ಅದನ್ನು ನೋಡಿ ನಾಲ್ಕರಲ್ಲೇ ಭಾಗ ಹೋಗುತ್ತಾ ಇಲ್ಲ ಅಂತ ಹೆಂಗೆ ನಿರ್ಧಾರ ಮಾಡೋದು? ಇದಕ್ಕೆ ನೀವೇನು ಮಾಡ್ಬೇಕು, ಇಡೀ ಸಂಖ್ಯೆಯನ್ನು ಭಾಗಿಸೋದು ಬದಲಾಗಿ ಕೊನೆಯ ಎರಡು ಅಂಕಿಯಿಂದ ನೋಡ್ಕೋಬೇಕು. ಕೊನೆಯ ಎರಡು ಅಂಕಿ ಅಂದ್ರೆ ಹತ್ತರ ಸ್ಥಾನ ಬಿಡಿ ಸ್ಥಾನದಾಗ ಇರೋ ಅಂಕಿ ನೋಡ್ರಿ, 16 ಐತಿ. ಈ 16 ನಾಲ್ಕರಲ್ಲೇ ಭಾಗ ಹೋಗುತ್ತಿಲ್ಲ ನೋಡ್ಕೋಬೇಕು ನೀವು. ಹೋಗುತ್ತಲ್ಲ, ನಾಲ್ಕರ ಮಗ್ಯ ಬರ್ತೈತೆ, ನಾಲ್ಕು ನಾಲ್ಕಲೇ 16. ಅವಾಗ ನೀವು ಏನು ನಿರ್ಧಾರ ಮಾಡ್ಬೇಕು? ಈ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತಂತ ನಿರ್ಧಾರ ಮಾಡ್ಬೇಕು. ಗೊತ್ತಾತ? ಈಗ ಇನ್ನೊಂದು ಉದಾಹರಣೆ ತಗೋಣ. 3715. ಕೊನೆಯ ಎರಡು ಅಂಕಿ ನೋಡ್ರಿ ಎಷ್ಟೈತಿ? 15. ಈ 15 ನಾಲ್ಕರಲ್ಲೇ ಭಾಗ ಹೋಗುತ್ತಂತ ನೋಡ್ಕೋಬೇಕು. ನಾಲ್ಕರ ಅಪವರ್ತನೆ ಇದು ಅಲ್ಲ, ಹಾಗಾಗಿ ಇದು ನಾಲ್ಕರಿಂದ ಭಾಗ ಹೋಗೋದಿಲ್ಲ ಅಂಥೇಳಿ ನಿರ್ಧರಿಸ್ಬೇಕು. ಹಾಂ, ಈ ರೀತಿಯಾಗಿ ನೀವು ಮೂರಂಕಿ ಅಥವಾ ಅದಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂತಹ ದೊಡ್ಡ ಸಂಖ್ಯೆಗಳನ್ನು ನಾಲ್ಕರಿಂದ ಭಾಗ ಹೋಗುತ್ತಾ ಇಲ್ಲ ಅಂತೇಳಿ ನೀವು ಕಂಡು ಹಿಡಿಬೇಕಾದಾಗ ಕೊನೆಯ ಎರಡು ಅಂಕಿಗಳನ್ನು ಮಾತ್ರ ನೋಡಿಕೊಂಡು ಅದು ನಾಲ್ಕರಲ್ಲೇ ಭಾಗ ಹೋದ್ರೆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತೆ ಅನ್ಕೋಬೇಕು, ಇಲ್ಲ ಅಂದ್ರೆ ಭಾಗ ಹೋಗೋದಿಲ್ಲ ಅಂತೇಳಿ ಅನ್ಕೋಬೇಕು. ಓಕೆ, ಎಲ್ಲರಿಗೂ ಧನ್ಯವಾದಗಳು.